ಇಲ್ಲ.
ಅಲ್ಲ, ಇಂಥ ಕೆಳ ಸ್ತರದಲ್ಲಿರೋ ಮಹಿಳೆಗೆ ಇವ್ರು ಅನ್ಯಾಯ ಮಾಡಿದ್ರೆ, ಈಗ ಇವ್ರದ್ದು ಅಂತ್ಯೋದಯ ಕಾರ್ಡ್ ಇರೋದು, ನೀವು ಅದು ಪ್ರತಿ ತಿಂಗಳು ಹತ್ತು ಕೆ ಜಿ ಕೊಡ್ತಾ ಇದ್ದೀರಾ, ಮೂವತ್ತೈದು ಕೆ ಜಿ ಕೊಡಬೇಕು. ಇದು ಇವ್ರು ಇವರು ಏನು ಹೇಳ್ತಿದ್ದಾರೆ, ಇವರು ಇದೊಂದು ಮಿಸ್ ಆಯಿತು ಅಂತ ಹೇಳ್ತಿದ್ದಾರೆ. ಈಗ ಇಪ್ಪತ್ತ ಹನ್ನೆರಡು ಐದು ಎರಡು ಸಾವಿರದ ಇಪ್ಪತ್ತೊಂದರಿಂದ ಇಲ್ಲಿವರೆಗೂ ಮಿಸ್ ಆಗುತ್ತಾ?
ರೇವಣ್ಣರ, ಈಗ ಇಲ್ಲಿ ನಾವೇನು ಹೇಳ್ತೀವಿ, ಒಂದು ತಿಂಗಳಾದ್ರೂ ಮಿಸ್ ಆಗಿದೆ ಅಂತ ಹೇಳ್ಬೋದು, ಹೌದನ್ರಿ? ಎರಡನೇ ತಿಂಗಳು, ಮೂರನೇ ತಿಂಗಳು, ಈಗ ಒಂದು ವರ್ಷ ಆರು ತಿಂಗಳಾಗಿದೆಯಲ್ಲ ರೇವಣ್ಣ.
ನಿಮ್ದು ಯಾವ ಕಾರ್ಡ್ ಕೊಡಿ? ಚೂರು ತಗೊಳ್ರಿ, ಎಷ್ಟು ತೂಕ ಅಂತ. ಅವ್ರಿಗೆ ಕೊಟ್ಟಿದ್ದ ಅಕ್ಕಿ ಇದು ಹತ್ತು ಕೆ ಜಿ ಕೊಟ್ಟಿದ್ದಾರೆ. ಅದೇ ಕೊಟ್ಟಿದ್ದಾರೆ ನಿಮ್ಗೆ, ಇದೇ ಚೀಲ ಅಲ್ಲ ನಿಮ್ಮದು? ಬನ್ನಿ ಇಟ್ಕೊಳ್ಳಿ. ಅಂಗಡಿ ಅದು ಇದು ಇಟ್ಕೊಳ್ಳಿ ಅಮ್ಮ.
நான்
ಅವ್ರದ್ದು ಯಾವ card? B P L card, Antyodaya card?
கூப்பிடுறது நான் கிளம்பி சேலமே போயிட்டேன் நான்.
ಯಾವ್ದು ಹೇಳಿ? ನೀವು ಅಕ್ಕಿ ಕೊಟ್ಟಲ್ಲ ಹತ್ತು ಕೆ ಜಿ ಅವರಿಗೆ, ಅವ್ರದ್ದು ಯಾವ ಕಾರ್ಡು? ಎಷ್ಟು ಕೆ ಜಿ ಕೊಡ್ತಾ ಇದ್ದಾರೆ?
ಮುಂಚೆ ಇಪ್ಪತ್ತು ಕೊಡೋರು, ಈಗ ಅಷ್ಟೇ ಹತ್ತು ಕೆ ಜಿ ಕೊಡ್ತಾರೆ
ನಿಮ್ದು ಅಂತ್ಯೋದಯ ಕಾರ್ಡು ತಿಂಗಳಿಗೆ ನಿಮ್ಗೆ ಮೂವತ್ತೈದು ಕೆ ಜಿ ಅಕ್ಕಿ ಕೊಡಬೇಕು.
ಅಷ್ಟೇ. ಮುಂಚೆ ಎಷ್ಟು ಕೊಡೋರು ಅದು ಹತ್ತು ಮೂವತ್ತೈದು ಕೆ ಜಿ ಅಕ್ಕಿ ನಮಗೆ ಕೊಟ್ಟಿಲ್ಲ.
ಈಗ ಇವ್ರದ್ದು ಅಂತ್ಯೋದಯ ಕಾರ್ಡ್ ಇರೋದು, ನೀವು ಅದು ಪ್ರತಿ ತಿಂಗಳು ಹತ್ತು ಕೆ ಜಿ ಕೊಡ್ತಾ ಇದ್ದೀರಾ, ಮೂವತ್ತೈದು ಕೆ ಜಿ ಕೊಡಬೇಕು. ನಾನು ತಾಲೂಕು ಆಫೀಸಿಂದ ತರಿಸ್ಕೊಂಡಿದ್ದೇನೆ. ಬೇಡ ಬೇಡ, ಅವ್ರು ಬೇಡ, ಫುಡ್ ಇನ್ಸ್ಪೆಕ್ಟರ್ ಕಳ್ತಾರೆ.
ಹಲೋ, ಅವ್ರು ಮಾತಾಡಿಲ್ಲ
ಈ ಕಾರ್ಡ್ ಕೊಟ್ಕಿಲಿಂದನೂ ನಮ್ಮ ಕುಕ್ಕಳ್ಳಿ.
ಯಾವ್ದಮ್ಮ ನಿಮ್ಮದು? ಕುಕ್ಕಳ್ಳಿ.
ಕುಕ್ಕಳ್ಳಿಯಿಂದ.
ಈಗ ನಾವು ಕೇಳ್ತಿರೋದು ನಿಮಗೆ, ನಾವು ಅವ್ರಿಗೆ ಅವ್ರಿಲ್ಲ ಇಲ್ಲಿ, ನಾವು ನಿಮಗೆ ಕೇಳ್ತಾ ಇದ್ದೀವಿ. ಈಗ ಅವ್ರ ನಂಬರ್ ಹೊಡೆದವಾಗ ಇಲ್ಲಿ ಬಿ ಪಿ ಎಲ್ ಕಾರ್ಡ್ ಅಂತ ಬಂತ, ಅಂತ್ಯೋದಯ ಅಂತ ಬಂತ? ಏನು ಅಲ್ಲ, ನಾನು ನಿಮಗೆ ಕೇಳ್ತಾ ಇದ್ದೀನಿ ಮೇಡಮ್, ಇಲ್ಲಿ ಅಂತ್ಯೋದಯ ಅಂತ ಬಂತ, ಬಿ ಪಿ ಎಲ್ ಅಂತ ಬಂತ?
ಅಲ್ಲ ಸರ್, ನಾನು ನೋಡಿಲ್ಲ, ನಂಗೆ ಗೊತ್ತಾಗಿಲ್ಲ.
ಮತ್ತೆ ನೋಡಿಲ್ಲ, ಮತ್ತೆ ಹತ್ತು ಕೆ ಜಿ ಹೆಂಗೆ ಕೊಟ್ಟರೆ ಅವರಿಗೆ?
ಅವ್ರು ಎಷ್ಟು ಜನ ಕೇಳಿದೆ, ಇಬ್ಬರು ಅಂತಂದರು. ಹತ್ತು ಜನ ಕೊಟ್ಟರು, ಹತ್ತು ಕೆ ಜಿ.
ನಿಮ್ಗೆ ಇಲ್ಲಿ ನಂಬರ್ ಹೊಡೆದವಾಗ ಬಿ ಪಿ ಎಲ್ ಅಂತ್ಯೋದಯ ಅಂತ ಬರುತ್ತಾನೆ. ಅಂತ್ಯೋದಯಕ್ಕೆ ಎಷ್ಟು ಕೆ ಜಿ ಕೊಡ್ಬೇಕು ಹೇಳಿ? ಮೂವತ್ತೈದು ಕೆ ಜಿ ತಾನೆ? ನಿಮ್ಮಲ್ಲಿ ಎಷ್ಟು? ಆರುನೂರ ಮೂವತ್ತು ಇನ್ನೂರ ಮೂವತ್ತೇಳು ಅಂತ್ಯೋದಯ ಕಾರ್ಡ್ ಇದೆ.
ಅವ್ರು ಮಾತಾಡ್ತಿಲ್ಲ.
ಫುಡ್ ಇನ್ಸ್ಪೆಕ್ಟರ್ ಕರ್ಸಂತ ಇವರಿಗೆ first B P L card ಇತ್ತು ಸರ್ ಇವರಿಗೆ, ಎರಡು ಸಾವಿರದ ಹದಿನೈದರಲ್ಲಿ ಬಿ ಪಿ ಎಲ್ ಕಾರ್ಡ್ ಬಂದಿದೆ. ಆಮೇಲೆ ಇದು ಎಷ್ಟನೇ ತಾರೀಕಿಗೆ ಅಂದರೆ ಹನ್ನೆರಡು ಐದು ಎರಡು ಸಾವಿರದ ಇಪ್ಪತ್ತೊಂದರಿಂದ ಇವರಿಗೆ ಅಂತ್ಯೋದಯ ಕಾರ್ಡ್ ಆಗಿದೆ. ಎಷ್ಟು? ಎರಡು ವರ್ಷ ಆರು ತಿಂಗಳಿಂದ. ಈಗ ಅಂತ್ಯೋದಯ ಕಾರ್ಡಿಗೆ ಮೂವತ್ತೈದು ಕೆ ಜಿ ಅಕ್ಕಿ ಕೊಡಬೇಕು.
ಇವ್ರು ಗಂಡ ಹೆಂಡತಿ ಇಬ್ಬರೇ ಇರೋದು ಮನೇಲಿ, ಅದು ಮೂವತ್ತೈದು ಕೆ ಜಿ ಕೊಡಲೇಬೇಕು ನೀವು, ಇಬ್ಬರಿದ್ರು ಮೂವತ್ತೈದು ಕೊಡಲೇಬೇಕು. ಇಲ್ಲೇನು ಮಾಡ್ತಿದ್ದಾರೆ ಇವ್ರು ತಗೊಳ್ತಾರೆ, ನಿಮ್ಮ ಬಿ ಪಿ ಎಲ್ ಕಾರ್ಡ್ ಇದೆ, ನಿಮ್ಗೆ ಹತ್ತೇ ಕೆ ಜಿ ಕೊಡೋದಂತೆ ಹತ್ತು ಕೆ ಜಿ ಕೊಡ್ತಾ ಇದ್ದಾರೆ ಇಷ್ಟು ವರ್ಷದಿಂದ.
ಅಕ್ಕಿ ಅಲ್ಲೇ ಇದೆ.
ಇವತ್ತು ನಾವು ಆನ್ ರೆಕಾರ್ಡ್ ಮಾಡಿದಾಗಲೂ ಇವರು ಹತ್ತು ಕೆ ಜಿನೇ ಕೊಟ್ಟಿರೋದು. ಅಲ್ಲಿ ಆ್ಯಕ್ಚುಲಿ ನಂಬರ್ ಎಂಟ್ರಿ ಮಾಡಿದಾಗ ಅಲ್ಲಿ ಬರುತ್ತೆ ಏನಂತ, ಇದು ಅಂತ್ಯೋದಯ ಅಂತ, ಎ ವೈ ಅಂತ ಬರುತ್ತೆ. ಎ ವೈ ಬಂತು ಅಂದರೆ ಅವ್ರು ಎಷ್ಟು ಜನ ಅಂತ ಕೇಳೋಂಗಿಲ್ಲ. ಬಿ ಪಿ ಎಲ್ ಆದರೆ ಎಷ್ಟು ಜನ, ಐದು ಜನ ಇದ್ದೀರಾ, ಇಪ್ಪತ್ತೈದು ಕೆ ಜಿ, ಇನ್ನು ಇಪ್ಪತ್ತೈದು ಕೆ ಜಿ ಅವ್ರ ಅಕೌಂಟಿಗೆ ಬರುತ್ತೆ. ಇ ಎಮ್ ಐ ಏನು ಮಾಡಿದೆ ಇವತ್ತು ಗ್ರಾಮವನ್ನಿಗೆ
ನಾನು ಅಕ್ಕಿ ದುಡ್ಡು ಬರೋಕ್ಕೆ ಸೈಬರಿಗೆ ಹೋದೆ, ಅಕ್ಕಿ ದುಡ್ಡು ಬರಲಿಲ್ಲ ಅಂತ. ನಿಮ್ಮದು ಅಂತ್ಯೋದಯ ಕಾರ್ಡು, ಅಕ್ಕಿ ಎಷ್ಟು ಕೊಡ್ತಾರೆ ಅಂದರು. ಅಕ್ಕಿ ಹತ್ತು ಕೆ ಜಿ, ಮುಂಚೆ ಇಪ್ಪತ್ತು ಕೊಡೋರು, ಈಗ ಹತ್ತು ಅಂತ ಅಂದರು. ಹಂಗಾರೆ ನೀವು ಇದಕ್ಕೆ ಹೋಗಿ, ತಾಲೂಕು ಆಫೀಸಿಗೆ ಹೋಗಿ ಅಂದರು ಸೈಬರ್.
ಎಮ್ ಏನು ಮಾಡಿದೆ ಇವತ್ತು ದುಡ್ಡು ಬಂದಿದೆ ಚೆಕ್ ಮಾಡೋಕೆ ಹೋಗಿದೆ.
ದುಡ್ಡು ನನಗೆ ಅಕ್ಕಿ ದುಡ್ಡು ಬರಲಿಲ್ಲ ಅಂತ.
ಈ ಅಂತ್ಯೋದಯಕ್ಕೆ ದುಡ್ಡು ಬರಲ್ಲ ಸರ್. ಬಿ ಪಿ ಎಲ್ ಏನು ಐದು ಕೆ ಜಿ ಶಾರ್ಟ್ ಕೊಡ್ತಾರೆ, ಆ ಐದು ಕೆ ಜಿದು ಅಮೌಂಟ್ ಇವ್ರಿಗೆ ಹಾಕೋದು. ಇದೀಗ ಇವ್ರಿಗೆ ಇವರು ಏನು ಹೇಳ್ತಿದ್ದಾರೆ, ಇವ್ರು ಇದೊಂದು ಮಿಸ್ ಆಯಿತು ಅಂತ ಹೇಳ್ತಿದ್ದಾರೆ. ಈಗ ಇಪ್ಪತ್ತ ಹನ್ನೆರಡು ಐದು ಎರಡು ಸಾವಿರದ ಇಪ್ಪತ್ತೊಂದರಿಂದ ಇಲ್ಲಿವರೆಗೂ ಮಿಸ್ ಆಗುತ್ತಾ? ಈಗ ಇವರಲ್ಲಿ ನೂರ ಮೂವತ್ತೇಳು ಕಾರ್ಡ್ ಇದೆ ಅಂತ್ಯೋದಯ, ಎಲ್ಲ ಕಾರ್ಡ್ ಇವ್ರು ಕೊಡ್ತಾ ಇದ್ದಾರೆ ಅಂತೇಳಿ ಗೊತ್ತಾಗುತ್ತೆ. ಈ ಎಮ್ಮಂಗೆ ಒಬ್ರಿಗೆ ಆಗಿದ್ಯೋ ಅಥವಾ ತುಂಬ ಜನರಿಗೆ ಆಗಿದೆಯೋ ಗೊತ್ತಾಗಬೇಕಲ್ವ? ಈಗ ಇಷ್ಟು ಕೆಳ ಅಲ್ಲ, ಇಂಥ ಕೆಳಸ್ತರದಲ್ಲಿರೋ ಮಹಿಳೆಗೆ ಇವ್ರು ಅನ್ಯಾಯ ಮಾಡಿದ್ರೆ
ನಾವು ಅವರು ಓದೋ ಇಲ್ಲ, ಬರೋ ಇಲ್ಲ. ನಾವು ಓದೋ ಇಲ್ಲ, ಏನೂ ಇಲ್ಲ, ಬರೋವಿಲ್ಲ ಸಾರು. ನಾವೇನು ಮಾಡೋದು, ಅಕ್ಕಿ ತಗೊಳೋದು, ಹೋಗೋದು ಅಷ್ಟೇ.
ನಾನು ಇವತ್ತೇನು ಹೇಳಿದೆ, ಇವತ್ತು ಹೋಗಿ ಅವ್ರು ಮಿಸ್ ಆಗಿರ್ಬೋದು, ಕೊಡ್ಬೋದು ಈ ಸಲ ಅಂತೇಳಿ ಕಳಿಸ್ದೆ. ಇವತ್ತು ಅವ್ರಿಗೆ ಹತ್ತು ಕೆ ಜಿನೇ ಕೊಟ್ಟಿದ್ದಾರೆ. ಅಲ್ಲಿ ಆ್ಯಕ್ಚುಲಿ ಅಲ್ಲಿ ಸಿಸ್ಟಮಲ್ಲಿ ಹೊಡೆದ ತಕ್ಷಣ ಬರುತ್ತೆ ಸರ್ ಎ ವೈ ಅಂತ. ಇದು ಬಿ ಪಿ ಎಲ್ ಇತ್ತು ಫಸ್ಟಿಗೆ.
ஆளு வேலைக்கு போகுது,
ಇಪ್ಪತ್ತೊಂದು ಹನ್ನೆರಡು ಐದು ಎರಡು ಸಾವಿರದ ಇಪ್ಪತ್ತೊಂದಕ್ಕೆ ಅಂತ್ಯೋದಯ ಇದಾಗಿದೆ.
பேசாம நீனும் ஆளு கூட வேலைக்கு போ. வீட்டு வேலைக்கு போதா? வீட்டு வேலைன்னா
ಅಂತ ಕೇಳಿ ಏನು
ஓ, இல்லை கேட்டேன். நீ அஞ்சு சாப்பிட்டு போனாலும் மீதி ஏழ்நூறுவா வீட்டில் கொடுக்கலாம்.
ಮಿಸ್ ಆಗಿದೆ ಸರ್. ಅದು ಮೊದಲು ಬಿ ಪಿ ಎಲ್ ಇತ್ತು,
ಚೂರು ಜೋರಾಗಿ ಹೇಳಿ, ಅವರಿಗೂ ಕೇಳಿ, ಅವರಿಗೂ ಕೇಳಿ. ನಮಗೂ
ಮೊದಲು ಬಿ ಪಿ ಎಲ್ ಇತ್ತು. ಆಮೇಲೆ ಮಧ್ಯಂತರ ಅಂತ್ಯೋದಯ ಆಗಿದೆ, ಗೊತ್ತಾಗಿಲ್ಲ ನಮಗೆ, ಮಿಸ್ ಆಗಿದೆ. ಕೊಡಬಾರ್ದು ಅಂದ್ಕೊಂಡಿಲ್ಲ, ಮಿಸ್ ಆಗಿದೆ ನಮಗೆ ಅದು.
ಅಲ್ಲ, ಮಿಸ್ ಅಂದರೆ ಒಂದು ತಿಂಗಳಾದರೂ ಹೌದು ರೇವಣ್ಣರ. ಈಗ ಇಲ್ಲಿ ನಾವೇನು ಈಗ ಹೇಳ್ತೀವಿ, ಒಂದು ತಿಂಗಳಾದರೂ ಮಿಸ್ ಆಗಿದೆ ಅಂತ ಹೇಳ್ಬೋದು, ಹೌದನ್ರಿ? ಎರಡನೇ ತಿಂಗಳು, ಮೂರನೇ ತಿಂಗಳು, ಈಗ ಒಂದು ವರ್ಷ ಆರು ತಿಂಗಳಾಗಿದೆಯಲ್ಲ ರೇವಣ್ಣ, ಏನು ಸಮಸ್ಯೆ?
ಅದು ತಪ್ಪಾಗಿದೆ ಸರ್, ಅದು ಗೊತ್ತಾಗಿಲ್ಲ ನನಗೆ.
ಕಂಪ್ಯೂಟ್ರು ಓಡ್ಸೋಕ್ಕೆ ಬರಲ್ಲ.
ತೂಕ ಮಾಡಿ ಇದ್ರಾಗ ಈಗ ಇಟ್ಟರೆ ಗೊತ್ತಾಗೇ ಆಗ್ತೈತಿ ಯಾರಿಗಾದರೂ. ಅವರು ಇದು ಮಾಡಿ ಚೆಕ್
ಸರಿ ಸರಿ ಸರಿ.
ಈಗ ನಿಮಗೆ ಕಂಪ್ಯೂಟರ್ ಬರಲ್ಲ, ಇಶ್ಯೂ ಮಾಡೋದು ಯಾರು?
ಮಾಡೋದು.
ಅವ್ರು ಮಾಡ್ತಾರೆ, ನಾನು ತೂಕ ಮಾಡ್ತೀನಿ.
ಅಲ್ಲಮ್ಮ, ನಿಮಗೆ ಗೊತ್ತಾಗಲ್ಲ ಹಾಗಾದ್ರೆ ಎಷ್ಟು ಕೆ ಜಿ ಬರುತ್ತೆ ಅಂತ?
ಅಲ್ಲಿ ತೂಕ ಮಾಡ್ಬೇಕಾರೆ ಅದು ಹೊಡೆದಾಗ ಅವರು ತೂಕ ಮಾಡ್ಬೇಕಾರೆ ಅಲ್ಲಿ ಹೋಗಿರ್ತೀವ. ಎಷ್ಟು ಜನ ಕೇಳ್ತೀವಿ, ಎರಡು ಜನ ಅಂದರೆ ಎರಡು ಜನ, ಮೂರು ಜನ ಅಂದರೆ ಹದಿನೈದು ಕೆ ಜಿ ಹಿಂಗೆ ಹಾಕ್ತಾ ಇರ್ತೀವಿ ನಾವು.
ಹದಿನೈದು ಕೆ ಜಿ ಯಾವಾಗಲೂ ಕೊಟ್ಟಿಲ್ಲ.
ಅಲ್ಲ, ಮತ್ತೆ ನೀವು ಹೇಳಲ್ಲ ಇಲ್ಲಿ ಅವಳು, ಅವ್ರು ಹೇಳಲ್ವಾ ಮೂವತ್ತೈದು ಕೆ ಜಿ ಅವರದ್ದು ಅಂತ?
ಪ್ರತಿ ತಿಂಗಳು ಜನ ಕೇಳೋದು ಹಾಕೋದು. ಅಲ್ಲಿ ಯಾವ್ದು ಹಂಗೆ ಕೆಲವು ಟೈಮ್ ಅವರೇ ತೂಕ ಮಾಡ್ಕೊಂಡು ಹೋಗ್ತಾರೆ, ಈಗ ನಾನು ಇರಲ್ಲ.
ಇದು ಉತ್ತರನೇ ಅಲ್ಲ.
ತಪ್ಪಾಗಿದೆ ಸರ್, ಅದು ಮಿಸ್ ಆಗಿದೆ. ಒಂದು ಅವರು ಪ್ರತಿ ತಿಂಗಳು ಇಲ್ಲಿ ಬರಲ್ಲ, ಕೆಲವು ಟೈಮ್ ಪೇಟೆಲ್ಲೂ ತಗೊಂಡಿದ್ದಾರೆ.
ಇಲ್ಲ ಇಲ್ಲ, ಒಂದೇ ಸಲ ತಗೊಂಡಿದ್ದಾರೆ, ಒಂದೇ
ಪೇಟೆಯಲ್ಲಿ ಅಂದ್ರೆ ಒಂದೇ ಸರಿ ತಗೊಂಡಿದ್ದು,
ಅವ್ರು ಅವ್ರು
ಸಲ ತಗೊಂಡಿದ್ದಾರೆ.
ಒಂದೇ ಸರಿ.
ಎಲ್ಲಾರು ತಗೊಳ್ಳಿ, ಅವ್ರಿಷ್ಟ.
ಅಲ್ಲಿ ಹೋದಾಗ್ಲೂ ಎಷ್ಟು ಎಷ್ಟು ಕೇಳ್ತಾರೆ ಅಷ್ಟು ಕೊಡಿ ಅಂತಾರೆ.
ಅವರು ಎಲ್ಲಾರು ತಗೊಳ್ಳಿ, ಅವ್ರಿಷ್ಟ, ಆಯ್ತಾ?
ನಾವು ಕೇಳೋದು ಇಲ್ಲಿ ಹತ್ತು ಕೆ ಜಿ ಕೊಡ್ತಾರಲ್ಲ, ನಮಗೆ ಓದು ಬರ ಇಲ್ಲ ಸಾರು, ಹತ್ತು ಕೆ ಜಿ ಕೊಡ್ತಾರಲ್ಲ ಹತ್ತು ಕೆ ಜಿ ಕೊಡಿ ಅಂತ ನಾ ಕೇಳಿದ್ದೇನೆ.
ಉತ್ತರ ಕೊಡಿ.
ಪೇಟೆಲ್ಲೂ ಹತ್ತು ಕೆ ಜಿ ತಗೊಂಡಿರೋರು ಒಂದು ಒಂದು
ಬೇಡ, ಇದಕ್ಕೆ ಉತ್ತರ ಕೊಡಿ. ನೀವು ಮೂವತ್ತೈದು,
ಸರಿ, ನಮಗೆ ಇರಲ್ಲ.
ಇದು ಉತ್ತರನೇ ಅಲ್ಲ.
ತಪ್ಪಾಗಿದೆ ಸರ್, ಅದು ಮಿಸ್ ಆಗಿದೆ. ಒಂದು ಅವರು ಪ್ರತಿ ತಿಂಗಳು ಇಲ್ಲಿ ಬರಲ್ಲ, ಕೆಲವು ಟೈಮ್ ಪೇಟೆಲ್ಲೂ ತಗೊಂಡಿದ್ದಾರೆ.
ಇಲ್ಲ ಇಲ್ಲ, ಒಂದೇ ಸಲ ತಗೊಂಡಿದ್ದಾರೆ, ಒಂದೇ ಸಲ ತಗೊಂಡಿದ್ದಾರೆ.
ಪೇಟೆಯಲ್ಲಿ ಅಂದ್ರೆ ಒಂದೇ ಸರಿ ತಗೊಂಡಿದ್ದು, ಒಂದೇ ಸರಿ.
ಅವ್ರು ಎಲ್ಲಾರು ತಗೊಳ್ಳಿ, ಅವ್ರಿಷ್ಟ.
ಅಲ್ಲಿ ಹೋದಾಗ್ಲೂ ಎಷ್ಟು ಎಷ್ಟು ಕೇಳ್ತಾರೆ ಅಷ್ಟು ಕೊಡಿ ಅಂತಾರೆ.
ಅವರು ಎಲ್ಲಾರು ತಗೊಳ್ಳಿ, ಅವ್ರಿಷ್ಟ, ಆಯ್ತಾ?
ನಾವು ಕೇಳೋದು ಇಲ್ಲಿ ಹತ್ತು ಕೆ ಜಿ ಕೊಡ್ತಾರಲ್ಲ, ನಮಗೆ ಓದು ಬರ ಇಲ್ಲ ಸಾರು, ಹತ್ತು ಕೆ ಜಿ ಕೊಡ್ತಾರಲ್ಲ ಹತ್ತು ಕೆ ಜಿ ಕೊಡಿ ಅಂತ ನಾ ಕೇಳಿದ್ದೇನೆ.
ಉತ್ತರ ಕೊಡಿ.
ಪೇಟೆಲ್ಲೂ ಹತ್ತು ಕೆ ಜಿ ತಗೊಂಡಿರೋರು ಒಂದು ಒಂದು
ಬೇಡ, ಇದಕ್ಕೆ ಉತ್ತರ ಕೊಡಿ. ನೀವು ಮೂವತ್ತೈದಕ್ಕೆ ಯಾಕೆ ಇಪ್ಪತ್ತೈದು ಕೆ ಜಿ ಕಡಿಮೆ ಕೊಟ್ಟಿದ್ದೀರಿ?
ಸರಿ, ನಮಗೆ
ಉತ್ತರ ಕೊಡಿ.
ಅದೇ ನಮಗೆ ಮಿಸ್ ಆಗಿದೆ. ಅದು ಎರಡು ಜನ ಇರೋದ್ರಿಂದ ಗೊತ್ತಾಗಿಲ್ಲ. ಮಧ್ಯಂತರ ಇದಾಗಿದೆ, ಬಿ ಪಿ ಎಲ್ ಕಾರ್ಡ್ ಅಂತ್ಯೋದಯ ಆಗಿದೆ, ಅದು ಬಿ ಪಿ ಎಲ್ ಇದ್ದಿದ್ದು ಗೊತ್ತಾಗಿಲ್ಲ, ಮಿಸ್ ಆಗಿದೆ. ಅದೇನು ಇದು ಮಾಡಬೇಕು
ಎಷ್ಟು ತಿಂಗಳಿಂದ ಮಿಸ್ ಆಗಿದೆ
ಎಷ್ಟು ಅಂತ ನನಗೆ ಗೊತ್ತಾಗಿಲ್ಲ ಸರಿಯಾಗಿ.
ಅಮ್ಮ? ಎಷ್ಟು ತಿಂಗಳಿಂದ ಮಿಸ್ ಆಗಿದೆ?
ನಮಗೆ ಅವಾಗ್ನಿಂದ ಇಪ್ಪತ್ತು ಕೊಡೋರು. ಈಗ ಈ ಸರ್ಕಾರ ಬಂದಮೇಲೆ ಹತ್ತು ಕೆ ಜಿ ಅಕ್ಕಿ ದುಡ್ಡು ಕೊಡ್ತೀವಿ ಅಂತ ಹತ್ತು ಕೆ ಜಿ ಅಕ್ಕಿ ಕೊಡ್ತಾರೆ. ಅವಾಗ ಇಪ್ಪತ್ತು ಕೆ ಜಿ ಅಕ್ಕಿ ಕೊಡೋರು.
ಎರಡು ಜನರಿಗೆ ಹತ್ತು ಕೆ ಜಿ, ಆವಾಗ ಹತ್ತು ಹತ್ತು ಕೆ ಜಿ ಬರೋದಲ್ಲ, ಹತ್ತು ಹತ್ತು ಕೆ ಜಿ ಕೊಡ್ತೀವಿ.
ಹದಿನೆಂಟು ಹದಿನೈದು ಇಪ್ಪತ್ತಂತೂ ಕೊ ಇಪ್ಪ ಕೊಟ್ಟಿದ್ದಾರೆ ಅವಾಗ.
ಒಂದು ವೈಟ್ ಶೀಟ್ ಕೊಡಿ.
ಅದ್ರ ಮುಂದೆ ಒಂದು ಅದು ಮೂವತ್ತೈದು ಕೆ ಜಿ ಕೊಟ್ಟರು. ಹ್ಞೂ, ಯಾವಾಗಲೂ ಕೊಟ್ಟಿಲ್ಲ. ಈ ಕಾರ್ಡ್ ಕೊಟ್ಟ ಮೇಲೆ ನಮಗೆ ಅಕ್ಕಿನೇ ಕೊಟ್ಟಿಲ್ಲ.
ಅವರು ಕೂತಿಯಾರಲ್ಲ, ಅವ್ರ ಹತ್ರ ಮಾತಾಡ್ತಾರೆ. ಇಲ್ಲ, ಇವರೇ ಹೆಡ್ ಬರ್ತಾರೆ.